Hi friends, welcome back to our art village life vlog. ಇವತ್ತು ಸಂಜೆಯಿಂದ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು, ಹಾಗಾಗಿ ಅಲ್ಲಿಂದನೇ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ.
ಮಳೆ ಬರ್ತಾ ಇದೆ, ಹಂಗಾಗಿ ಎಲ್ಲ ಫುಲ್ ಪ್ಯಾಕ್ ಆಗಿ ಕುತ್ಕೊಂಡಿದೀವಿ ಎಲ್ರೂನು. ಏನು ಕೆಲ್ಸ ಇಲ್ಲ, ಮಳೆ ಬರ್ತೈತಲ್ಲ, ಹಂಗಾಗಿ ಎಲ್ಲ ಫುಲ್ ಪ್ಯಾಕ್ ಮಾಡ್ಕೊಂಡು ಬೆಚ್ಚ ಕೂತಿದೀವಿ.
ಇಲ್ಲಿ ನೋಡಿಲ್ಲಿ.
ಈ ಟೈಮ್ಗೆ ಒಂದ್ ಕಾಫಿನೋ ಮತ್ತ ಬೋಂಡಾ ಬಜ್ಜಿ ಏನಾದ್ರು ಇದ್ರೆ ಸೂಪರ್ ಆಗಿರುತ್ತೆ. ಇವ್ರು ಅದನ್ನೇ ಕೇಳ್ತಿದ್ದಾರೆ, ಆದ್ರೆ ಸ್ವಲ್ಪ ಇನ್ನ ನಾಲ್ಕ್ ಗಂಟೆ ಏನೋ ಟೈಮ್ ಆಗಿದೆ. ಇನ್ನೊಂದ್ ಅರ್ಧ ಗಂಟೆ ಹೋಗ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ಗುಡುಗು ಮಿಂಚು ಎಲ್ಲ ಬರ್ತಾ ಇದೆ. ಮ ಸಿಕ್ಕಾಪಟ್ಟೆ ಏನಲ್ಲ, ಮೋಡ ಹತ್ತಿದ್ದಕ್ ಮಳೆನೇ ಅಲ್ಲ ಅಲ್ವೇನ್ರಿ ಅದು?
ಹ್ಮ್.
ಇನ್ನೂ ಸರಿಯಾಗಿ ಬರ್ಬೇಕಿತ್ತು. ನಾವು ಪಾಟೆಲ್ಲ ಹೊರಗಡೆ ತೆಗ್ದಿಟ್ಟಿದೀವಿ ನಡುಮಳೆ.
ಹಾಗೆ ಸುಮ್ಮನೆ ಸ್ವಲ್ಪ ಮಳೆ ಬರ್ತಾ ಇದೆ,
ಅಂದ್ರೆ ಸಾಕು, ಅದಾಗೋಷ್ಟಂತೂ ಬಂತು. ಇನ್ನ ಈ ಕಡೆಯಿಂದ ಮಳೆ ಬರ್ತಾ ಇದೆ, ಹಂಗಾಗಿ ನೋಡಿ ನಮ್ ಮನೆ ಮುಂದೆ ಫುಲ್ ನೆಂದೇ ಇಲ್ಲ.
ಗಾಳಿ ಜಾಸ್ತಿ ಸಿಕ್ಕಾಪಟ್ಟೆ. ಅಲ್ಲಿ ತಂಗಿ ನೀಲಗಿರಿ ಮರಗಳು ನೆಲವನ್ನ ಸ್ಪರ್ಶಿಸಿ ಮತ್ತೆ ಮೇಲೆ ಏಳ್ತಾ ಇದ್ದಾವೆ ಅಂದಿ.
ಹಾ, ನೀಲಗಿರಿ ಮರ ಅದೇ ಕೆಳಗಡೆ ಬಗ್ಗಿ ಮತ್ತೆ ಮೇಲೆ ಹೇಳ್ತಾ ಇದಾವೆ. ಹಂಗ್ ಗಾಳಿ ಬರ್ತಾ ಇದೆ. ಒಂಥರ ಗಾಳಿ ಬಂದ್ರೆ ಭಯ ಆಗುತ್ತಲ್ವಾ, ಯಾವ ಮರ ಬೀಳುತ್ತೋ ಎಲ್ಲಿ ಏನಾಗುತ್ತೋ ಅಂತ ಭಯ ಆಗುತ್ತೆ.
ಹ್ಮ್.
ಅಷ್ಟು ಮಳೆ ಬಂದ್ರೆ ಇಲ್ಲಿ ಮುಂದೆ ನೋಡಿ ಇಷ್ಟು ನೆಂದೇ ಇಲ್ಲ. ಹಂಗಾಗಿ ಪಾಟ್ ಇಲ್ಲೆಲ್ಲ ಏನಿದೆ ಅದನ್ನೆಲ್ಲ ತೆಗೆದು ಹೊರಗಡೆ ಇಟ್ಟಿದೀವಿ. ಸ್ವಲ್ಪ ಮಳೆ ಹನಿ ಬಿದ್ರೆ ಗಿಡಗಳು ಚೆನ್ನಾಗಾಗತ್ತೆ ಅಂತ. ನಾವೇನೇ ನೀರ್ ಹಾಕಿದ್ರು ಮಳೆ ಹನಿ ಮಳೆ ನೀರ್ ಕೊಟ್ಟಂಗಾಗಲ್ಲ. ಹಾಗಾಗಿ ಈ ಕಡೆ ನೆನಿತಿಲ್ವಲ್ಲ ಅಂತ ಹೇಳಿ ಆ ಪಾಟೆಲ್ಲ ಎತ್ತಿಟ್ಟಿದೀವಿ.
ನನ್ ಮಗನ್ ಮದುವೆ ಮಾಡೋಷ್ಟಿದ್ರೆ ಸಾಕು ನಾವು.
ಮಗನ್ ಮದ್ವೆ ಮಾಡೋ ಅಷ್ಟ್ ತನಕ ಇದ್ರೆ ಸಾಕಂತೆ. ಹಂಗಾಗಿ ಹೊರಗಡೆ ಹೋಗ್ತಿಲ್ಲ, ಎಲ್ಲಾದ್ರೂ ಗುಡುಗು ಸಿಡ್ಲು ಬಂದು ಎಲ್ಲಾದ್ರೂ ಪ್ರಾಬ್ಲಮ್ ಆದ್ರೆ ಅಂತ ಹೇಳಿ ಮನೆ ಒಳಗಡೆನೆ ಇದಾರಂತೆ. ಇಲ್ಲಾಂದ್ರೆ ಹೊರಗಡೆ ಇಷ್ಟೊತ್ತಿಗೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿರೋರು
ಸಾವು ಸಾವು ಬಂದ್ರೆ ಸಾಯ್ಬೇಕು ಅಂದ್ರೆ ಗುಡುಗು ಮಿಂಚು ಬರ್ಬೇಕು ಅಂತಿಲ್ಲ, ಹಂಗೆ ಹೋಗ್ತಾರೆ.
ಮತ್ತೆ ಹಂಗೆ ಹೋಗ್ತಾರ.
ಕೆಮ್ಮಿದ್ರೆ ಹೋಗ್ಬಿಡ್ತಾರೆ.
ಎಷ್ಟು ಗಾಳಿ ಬರ್ತೈತೆ ಅಂತ. ಈ ತರ ಹೊರಗಡೆ ಕುತ್ಕೊಂಡು ಮಳೆ ಮತ್ತೆ ಗಾಳಿ ನೋಡೋದೇ ಒಂಥರ ಖುಷಿ.
ಸಾವು ಬರ್ಲಿಲ್ಲ ಅಂದ್ರೆ ಎಂತ ಗುಡುಗು ಮಿಂಚು ಸಿಡ್ಲು ಹೊಡೆದ್ರೆ ಏನ್ ಬಂದ್ರುವೆ ಸಾವು ಬರಲ್ಲ. ಸಾವು ಬಂದಿದ್ರೆ ಅಂತ ಕೆಮ್ಮಿದ್ರೆ ಹೋಗ್ಬಿಡ್ತಾರೆ.
ನಮ್ ಜೊತೆ ನೋಡಿ ನಮ್ ಡಾಲಿನೂ ಕುತ್ಕೊಂಡಿದೆ. ನಾವೆಲ್ಲಿರ್ತೀವೋ ಅದಲ್ಲೇ ಇರುತ್ತೆ ಯಾವಾಗ್ಲೂ.
ನೀನೆಲ್ಲೋ ನಾನಲ್ಲಿ ಅಂತ ಅದು.
ಅವೇನಕ್ಕೆ ಹಿಡ್ಕೊಂಡ್ ಕೂತಿದ್ದೀರಾ? ಹ್ಮ್.
ಬೆನ್ ಕಡ್ದಾಗ ಕೆರ್ಕಣನ ಅಂತ.
ಕೋಮ ಕೊಡ್ತಿದ್ನಲ್ಲ ಏನಕ್ಕೆ?
ಕೋಮ್ ಇಟ್ಕಾಕಲ್ಲ, ಹಿಂಗ್ ಕೈ ಹಾಕೊಂಡು ಕೆರ್ಕೋಬೋದಲ್ಲ ಬೆನ್ ಕಡಿದ್ರೆ ಅಂತ ತಂದೀನಿ.
ಕಾಮಿಡಿ ಮಾಡ್ಬೇಡಿ ಹೇಳಿ.
ಶುಂಠಿ ಕಳೆ ಕೀಳಕ್ಕೆ, ಕಳೆ ಕೀಳಕ್ಕೆ ಶುಂಠಿದು ಏನಕ್ಕಾದ್ರೂ ಬೇಕಾಗತ್ತಲ್ಲ ಕೆರಿಯಕ್ಕೆ.
ಹ್ಮ್ ಈ ಮಳೆ ಬರ್ತೈತಲ್ಲ, ಇವಾಗ ಏನಕ್ಕೆ ಹಿಡ್ಕೊ ಕೂತಿದ್ದೀರಾ ಈ ತರ?
ನೋಡ್ತಾ ಇದೀನಿ, ಹೊಸದಲ್ಲ, ವಸ್ತ್ರಲ್ಲಿ ಚಂದ ನೋಡಕ್ಕೆ.
ಹ್ಮ್
ಗಟ್ಟಿ ಇದಾವ, ಹೆಂಗಿದಾವೆ ಅಂತ ನೋಡ್ತಾ ಇದೀನಿ, ಮುರ್ಗಿರ್ಕಂತವ ಅಂತ.
ಹುಷಾರಿಲ್ಲ. ಹ್ಮ್ ಹ್ಮ್
ಅಯ್ಯೋ ನಾನ್ ಹೇಳಿದ್ದೇನ್ ತಪ್ಪ, ಬೆನ್ ಕಡಿದ್ರೆ ಕೆರ್ಕಣಕ್ಕೂ ಬೇಕಾದ
ಇದು ಕೆರ್ಕೊಂಡು ಚರ್ಮ ಸುಟ್ಟೋಗ ಗುಡ್ಕ ಬರುತ್ತೆ ಅಪ್ಪ ಗುಡ್ಗು.
ಬಟ್ಟೆ ಬಟ್ಟೆ ಮೇಲೆ ಹಿಂಗ ಅನ್ಕೊಂಡು.
ನೀವು ಇದನ್ನ ಪುಲಾವ್ ಹೊಸ ತಂದಿದ್ದೀರಲ್ಲ, ಮತ್ತೆ ಆದ್ರೂ ಏನಕ್ಕೆ ಇದನ್ನೇ ಹಾಕೊಂಡಿದ್ದೀರಾ?
ಯಾವ್ದ ಇದು ಚೆನ್ನಾಗೈತೆ, ಕಂಫರ್ಟ್ ಐತೆ ಅದಕ್ಕೆ.
ಅದು
ಅದು ಹೊಸದಲ್ಲ, ಚೂರು ಹಿಂಸೆ ಹಿಂಸೆ ಆಗುತ್ತೆ, ಟೈಟ್ ಆಗುತ್ತೆ, ಹಿಂಸೆ ಆಗುತ್ತೆ.
ಟೈಟ್ ಟೈಟ್ ಆಗಿ
ಇದೊಂಥರ ಇದೊಂಥರ ಕೆಲಸ ಮಾಡ್ಬೇಕಾದ್ರೆ ಯೂನಿಫಾರ್ಮ್ ಇದ್ದಂಗೆ ಕಂಫರ್ಟ್ ಆಗಿರ್ಬೇಕು.
ಯೂನಿಫಾರ್ಮ್
ಹಿಂಗೆಲ್ಲ ಕೈ ಹಿಂಗೆಲ್ಲ ಆಡ್ಬೇಕು, ಈ ತರ ಇರ್ಬೇಕು. ಅಯ್ಯೋ ನನ್ನ ಇಷ್ಟ ಅದು, ಬೇಕಾಯ್ದಕ್ಕೆ ಅಂತೀನಿ.
ಅಲ್ಲ, ಇದ್ ನೋಡಿ ಹೆಂಗಾಗಿದೆ ಅಂತ ಅದಕ್ಕೆ ಕೇಳ್ತಿರೋದು.
ಅದೆಲ್ಲ ಏರ್ ಬರ್ಲಿ ಅಂತ, ಗಾಳಿ ಸೆಕೆ ಆಗುತ್ತಲ್ಲ ಕೆಲಸ ಮಾಡ್ಬೇಕಾದ್ರೆ ಗಾಳಿ ಆಡ್ಬೇಕು ಅದಕ್ಕೆ.
ಹ್ಮ್.
ಇನ್ನು ಮಳೆನೂ ಸ್ವಲ್ಪ ಕಡಿಮೆ ಆಯಿತು. ಇವರು ಏನಾದರೂ ಕೆಲಸ ಇದ್ದರೆ ಮಾಡ್ತೀನಿ ಅಂತ ಹೋದರು. ಇನ್ನು ನಾನು ಹಾಲು ಕರ್ಕೊಂಡು ಕಾಫಿಗೆಲ್ಲ ಇಟ್ಟು, ಇನ್ನು ಕಾಫಿ ಆಗೋದ್ರೊಳಗಡೆ ಏನಾದರೂ ಬಿಸಿ ಬಿಸಿಯಾಗಿ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೆ ನಾನು ಇವತ್ತು ಈರುಳ್ಳಿ ಪಕೋಡನ ಮಾಡ್ಕೋತಾ ಇದ್ದೀನಿ. ಬಿಸಿ ಬಿಸಿಯಾಗಿ ಈ ಥರ ಮಳೆ ಬರ್ತಿದ್ದಾಗ ತಿನ್ನೋದಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ವ, ಹಾಗಾಗಿ ಇನ್ನು ಇದಕ್ಕೆ ನಾನೊಂದು ಮೂರು ಈರುಳ್ಳಿನ ತಗೊಂಡು ಅದನ್ನ ಉದ್ದುದ್ದ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಎರಡು ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅದಕ್ಕೆ ಏನೇನು ತರಕಾರಿ ಬೇಕಾಗುತ್ತೆ ಅಂದರೆ ಸೊಪ್ಪು ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು, ಮತ್ತು ಒಂದು ಅರ್ಧ ಕಪ್ ಆಗುವಷ್ಟು ಕಡಲೆ ಹಿಟ್ಟು, ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು, ಸ್ವಲ್ಪ ಜೀರಿಗೆ, ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನ್ ಖಾರ ಪುಡಿ, ಮತ್ತು ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ವಾ ತರಕಾರಿ ಅಂದರೆ ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಕರಿಬೇವು ಮತ್ತು ಸಬ್ಸಿಗೆ ಸೊಪ್ಪು ಇಷ್ಟನ್ನು ತೊಗೊಂಡಿದ್ದೀನಿ. ಇದನ್ನೆಲ್ಲನೂ ನೀಟಾಗಿ ಹಾಕ್ಕೊಂಡು ಫಸ್ಟು ಸ್ವಲ್ಪ ಡ್ರೈ ಆಗಿಯೇ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟೆಲ್ಲ ಚೆನ್ನಾಗಿ ಏನು ಆ ತರಕಾರಿನೆಲ್ಲ ಹಾಕಿರ್ತೀವಲ್ವ, ಈರುಳ್ಳಿ ಮತ್ತು ಸೊಪ್ಪು ಅದೆಲ್ಲ ನೀಟಾಗಿ ಹೊಂದ್ಕೋಬೇಕು. ಅಲ್ಲಿವರೆಗೂ ನೀಟಾಗಿ ಈ ಥರ ಡ್ರೈ ಆಗಿಯೇ ಕಲಿಸ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಪಕೋಡ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಅಂದರೆ ಪಕೋಡ ನಾವೇನು ಬಿಡ್ತೀವಲ್ವ ಆ ಕನ್ಸಿಸ್ಟೆನ್ಸಿ ಇದ್ದರೆ ಕರೆಕ್ಟ್ ಆಗುತ್ತೆ. ನಾನು ಇದನ್ನು ಚೆಕ್ ಮಾಡ್ಕೋತಾ ಇದ್ದೀನಿ ಬರುತ್ತಾ ಅಂತ ಹೇಳಿಬಿಟ್ಟು. ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇನ್ನು ಎಣ್ಣೆ ಕಾಯೋ ಟೈಮ್ಗೆ ಒಂದು ಐದು ನಿಮಿಷ ಎತ್ತಿ ಇಟ್ಕೋತಾ ಇದ್ದೀನಿ. ಇನ್ನು ಎಣ್ಣೆ ಕಾಯ್ದು ಅದಕ್ಕೆ ಪಕೋಡನ ಹಾಕಿ ಅದನ್ನು ಒಂದು ಮೀಡಿಯಮ್ ಫ್ಲೇಮಲ್ಲೇ ನೀಟಾಗಿ ಬೇಯಿಸ್ಕೊಂಡು ಎರಡೂ ಕಡೆ ನೀಟಾಗಿ ಅದಕ್ಕೆ ಒಳಗಡೆ ಎಲ್ಲ ನೀಟಾಗಿ ಬೇಯಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕು. ನಾನಿಲ್ಲಿ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊತಾ ಇದ್ದೀನಿ. ಇನ್ನು ಪಕೋಡ ಕೂಡ ರೆಡಿ ಆಯಿತು. ಕಾಫಿ ಕರೆಕ್ಟಾಗಿ ರೆಡಿ ಆಗೋಷ್ಟರೊಳಗಡೆ ಪಕೋಡನೂ ಕೂಡ ರೆಡಿ ಆಯಿತು. ಕಾಫಿನೂ ನಾನು ಲೋ ಫ್ಲೇಮಲ್ಲೇ ಮಾಡಿಕೊಂಡೆ, ಹಾಗಾಗಿ ಎರಡು ಒಂದೇ ಟೈಮ್ಗೆ ರೆಡಿ ಆಯಿತು.
ತುಂಬ ಬೇಗ ಅಥವಾ ಸಡನ್ನಾಗಿ ಏನಾದರೂ ಮಾಡ್ಕೋಬೇಕಂದ್ರೆ ಬಿಸಿ ಬಿಸಿಯಾಗಿ ಈ ಥರ ಮಾಡ್ಕೋಬೋದು. ಇನ್ನು ಮಳೆ ಬರ್ತಿರುತ್ತಲ್ವ, ಅಂಥ ಟೈಮಲ್ಲಿ ಈ ಥರ ಏನಾದರೂ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ನೋಡ್ತಾ ಇರ್ಬೋದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಇನ್ನು ಅದ್ರ ಜೊತೆ ಕಾಫಿನೂ ಕೂಡ ಮಾಡ್ಕೊಂಡಿದ್ದೀನಿ. ಬಿಸಿ ಬಿಸಿ ಕಾಫಿ ಜೊತೆ ಪಕೋಡ ಕೂಡ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಟೇಸ್ಟ್ ಸೂಪರಾಗಿತ್ತು. ಇವರು ತುಂಬ ಚೆನ್ನಾಗಿ ತಿಂದರು.
ಎಲ್ಲ ಕುಡ್ದಾಯಿತು. ಸುಮ್ಮನೆ ಹೊರಗಡೆ ಬಂದೆ, ಇನ್ನು ಕೋಳಿಗಳೆಲ್ಲ ನೆಂದೋಗಿದೆಯಾ ಅಂತ ನೋಡೋಣ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಿಸಿಲು ಬರ್ತಾ ಇದೆ ಅಂತ. ಈ ಥರ ಮಳೆ ನಿಂತ ಮೇಲೆ ಬಿಸಿಲು ಬಂದರೆ ಅದೇನೋ ಒಂಥರ ಖುಷಿ ಆಗುತ್ತಲ್ವಾ. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಬಿಸಿಲು ಬರ್ತಿದೆ. ಇನ್ನು ಕೋಳಿ ಮ ಕೋಳಿಗಳೆಲ್ಲ ಇಲ್ಲೇ ಇದೆ, ನೆಂದಿದ್ದಾವೆ, ಆದರೂ ಒಂದು ಸ ಅವು ಒಣಗಿಸ್ಕೊಬಿಡುತ್ತೆ ನೀಟಾಗಿ. ನೋಡಿ ಈ ಥರ ರೆಸ್ಟ್ ಮಾಡ್ತಿದ್ದಾವೆ. ಮೋಡ ಬಿಸಿಲು ಮೋಡ ಬಿಸಿಲು ಆ ಥರ ವೆದರ್ ಇದೆ. ಒಂಥರ ಮಳೆ ಬಂದಮೇಲೆ ಚಂದ ಹೊರಗಡೆ ಎಲ್ಲ ಓಡಾಡೋದಕ್ಕೆ. ಕೋಳಿಗಳೆಲ್ಲ ಈ ಕಡೆ ಬಂದು ರೆಸ್ಟ್ ಮಾಡ್ತಿದ್ದಾವೆ. ಅವನು ಫುಲ್ ಮೈಯೆಲ್ಲ ಒಣಗಿಸ್ಕೊಂತ ಇದ್ದ ನೀಟಾಗಿ, ಫುಲ್ ನೆಂದೋಗ್ಬಿಟ್ಟಿದ್ದಾವೆ. ಕೊಟ್ಟಿಗೆ ಒಳಗಡೆ ಹೋಗ್ಬೋದು, ಆದರೆ ಹೋಗಲ್ಲ ಅವು. ಎಲ್ಲಿ ಎಲ್ಲಾದರೂ ಸುಮ್ಮನೆ ಮರದ ಕೆಳಗಡೆ ನಿಂತು ನೆನ್ಕೊ ನೆನೆಯುತ್ತೆ. ಎಷ್ಟು ಚೆನ್ನಾಗಿದೆ ವೆದರ್ ಅಂತ. ಮೋಡ ಫುಲ್ ಮೋಡ ಆಗಿಬಿಟ್ಟಿದೆ. ಮತ್ತು ಸ್ವಲ್ಪ ಮೋಡ ಒಂದು ಸ್ವಲ್ಪ ಕ್ಲಿಯರ್ ಆದ ತಕ್ಷಣ ಬಿಸಿಲು, ಮತ್ತೆ ಮೋಡ, ಆ ಥರ ಇದೆ ವೆದರು. ಇವರಂತೂ ಆಗಲೇ ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ನೇಪಿಯರ್ ಎಲ್ಲ ನೆಡ್ತಾ ಇದ್ರು. ಮತ್ತು ಬಿಸಿಲು ಮೋಡ ಮರೆ ಆಯಿತು, ಆಗ ಬಿಸಿಲು ಕಡಿಮೆ ಆಯಿತು. ಇನ್ನು ಮರಿಗಳೆಲ್ಲ ನೋಡಿ ಈ ಥರ ಓಪನ್ ಪ್ಲೇಸಲ್ಲಿ ಇರೋದ್ರಿಂದ ಹದ್ದು ಕಾಗೆಗಳಿಗಂತೂ ಒಳ್ಳೆ ಫುಡ್ಡು. ಬಂದು ಹಿಂಗೆ ಎತ್ಕೊಂಡು ಹಿಂಗೆ ಓಡೋಗ್ಬಿಡುತ್ತೆ, ಅಷ್ಟು ಈಸಿ. ಒಂದು ಸ್ವಲ್ಪ ಹಿಂಗೆ ಮರದ ಕೆಳಗಡೆ ಎಲ್ಲ ಈ ಥರ ಕೆಳಗಡೆ ಇದ್ದರೆ ಅವಕ್ಕೆ ಅಷ್ಟೊಂದು ಬರೋದಕ್ಕೆ ಅವಕಾಶ ಆಗಲ್ಲ. ಈ ಥರ ಓಪನ್ ಪ್ಲೇಸಲ್ಲಿ ಇದ್ಬಿಟ್ರೆ ಅಂತೂ ಗೊತ್ತೇ ಆಗಲ್ಲ, ಕಣ್ಮುಚ್ಚಿ ಕಣ್ಬಿಡೋ ಅಷ್ಟರೊಳಗಡೆ ಮರಿ ಎತ್ಕೊಂಡು ಹೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಇಲ್ಲೇ ಹೊರಗಡೆನೇ ಇದ್ದು ನೋಡ್ಕೋತಾನೇ ಇರಬೇಕು. ಈ ಥರ ಮಳೆ ಬರುತ್ತಲ್ವ, ಅವಾಗ ಚಂದ ಇರುತ್ತೆ. ಆದರೆ ಈ ಜೂನ್ ಟೈಮಲ್ಲಿ ಸ್ವಲ್ಪ ಯಾವಾಗಲೂ ಮಳೆ ಬರುತ್ತಲ್ವ, ಆವಾಗ ಒಂಥರ ಹಿಂಸೆ ಆಗಿಬಿಡುತ್ತೆ. ಮಳೆ ಬಂದು ಈ ಥರ ಬಿಸಿಲು ಬಂದುಬಿಡ್ಬೇಕು, ಅವಾಗ ಚೆನ್ನಾಗಿರುತ್ತೆ. ಈ ಮಳೆಗಾಲ ಬಂತಂದರೆ ಒಂಥರ ಬೇಜಾರು, ಅಯ್ಯೋ ಅಂದರೆ ಪದೇ ಮಳೆ ಹಿಡ್ಕೊಬಾರ್ದು, ಹಗಲೆಲ್ಲ ಬರಬಾರ್ದು, ಬಂದು ಬರಬೇಕು ಮತ್ತು ಈ ಥರ ಬಿಸಿಲು ಬರಬೇಕು, ಅವಾಗ ಚೆನ್ನಾಗಿರುತ್ತೆ.
ನೋಡಿ ಇಲ್ಲೆಲ್ಲ ಈಗ ಮಳೆ ಹರಿತಲ್ವಾ, ಇವಾಗ ನೇಪಿಯರ್ ನೆಡೋದಕ್ಕೆ ಚೆನ್ನಾಗಿರುತ್ತೆ. ಮಣ್ಣೆಲ್ಲ ಒಂಥರ ಲೂಸ್ ಆಗಿರುತ್ತಲ್ವ, ಹಾಗಾಗಿ ನೋಡಿ ಇಲ್ಲೆಲ್ಲ ನೇಪಿಯರ್ ಹಾಕಿದ್ದಾರೆ. ಅವ್ರು ಹಂಗೇನೆ ಏನಾದರೂ ಕೆಲಸ ಮಾಡ್ತಾನೆ ಇರ್ತಾರೆ, ಒಂದು ನಿಮಿಷನೂ ಕುತ್ಕೊಂಡಿರಲ್ಲ. ಮತ್ತು ಇಲ್ಲಿ ನೋಡಿ, ನಿನ್ನೆ ಎಲ್ಲ ಫುಲ್ ಟೈಮ್ ತಗೊಂಡು ಚಪ್ರ ಹಾಕಿದ್ದಾರೆ. ಇಲ್ಲೊಂದು ಚಪ್ರದವರೇ ಬೀಳಿದೆ ಅಲ್ಲಿ. ತುಂಬ ದೊಡ್ಡ ಚಪ್ರ ಹಾಕಿದ್ದಾರೆ, ಸಕ್ಕ ದೊಡ್ಡದಿದೆ ನೋಡಿ. ಒಂದು ಮ ಒಂದು ರೂಮ್ ಆಗುವಷ್ಟಿದೆ ಇದು. ಅದು ಚಪ್ರನೂ ಅಂದರೆ ಅವರೇ ಗಿಡನೂ ಅಷ್ಟು ದೊಡ್ಡದಾಗುತ್ತೆ, ಹಾಗಾಗಿ ಮತ್ತೆ ದೊಡ್ಡ ಚಪ್ರನೇ ಇರಲಿ, ಚೆನ್ನಾಗಿ ಕಾಯಿ ಬಿಡುತ್ತೆ ಅಂತ ಹೇಳಿ ಚಪ್ರ ಹಾಕಿದ್ದಾರೆ. ಇನ್ನೂ ಫುಲ್ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಅಡ್ಡ ಅಡ್ಡ ಕೋಲೆಲ್ಲ ಇಡಬೇಕು, ತಗೊಂಡು ಬಂದು ಇಡ್ತೀನಿ ಅಂತ ಹೇಳಿ ನೀಟಾಗಿ ಹಾಕಿದ್ದಾರೆ. ಇನ್ನು ಜೋಳ ಅಂತೂ ಫುಲ್ ಹೈಟಾಗಿ ಹೋಗ್ಬಿಟ್ಟಿದೆ. ಅದು ಇವಾಗ ಅನ್ನಿಸ್ತಾ ಇದೆ ಇನ್ನು ಬಿಡಬಾರ್ದಾಗಿತ್ತು ಅಂತ, ಏಕೆಂದರೆ ಫುಲ್ ಕವರ್ ಆಗಿ ಹೋಗ್ಬಿಟ್ಟಿದೆ. ನೋಡ್ತಿರ್ಬೋದು. ನಾವು ಇವು ಕಾಳಿದ್ದಲ್ವ, ಅವೆಲ್ಲ ಚೆನ್ನಾಗಿ ಹೂವಾಗಿದೆ. ಚೆನ್ನಾಗಿ ಹೂವಾಗ್ಬಿಟ್ಟು ಇವಾಗ ಸ್ವಲ್ಪ ಈಚ್ ಥರ ಆಗ್ತಾಯಿದೆ ಅನಿಸ್ತಾ ಇದೆ ಯಾಕೋ. ನೋಡಿ ಇಲ್ಲಿ ಇಷ್ಟು ದೊಡ್ಡದಾಗಿದೆ, ಎಲ್ಲ ಚೊಟ್ಟಾಗಿದ್ದಾವೆ ಈಚ್ ಥರ. ನನಗೆ ನಂದು ಎಕ್ಸ್ಪೆಕ್ಟೇಷನ್ ಏನಂದರೆ ಮನೆಗಾದರೂ ಆಗೋವಷ್ಟು ಕಾಳಾದರೆ ಸಾಕು ಅಂತ ನಾನು ಅಂದ್ಕೊಳ್ಳೋದು. ನೋಡಿ ಈ ಥರ ಆಗಿದೆ.
ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ವಾಚ್ ಮಾಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ವಿಡಿಯೋನ ವಾಚ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ.